ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕಲ್ಲಂಗಡಿ ಹಣ್ಣು ವಾಟರ್ ಮೆಲನ್ನ ಬಳಸ್ಕೊಂಡು ಒಂದು ರುಚಿಯಾಗಿರುವಂಥ ಸ್ವೀಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಕಲ್ಲಂಗಡಿ ಹಣ್ಣಿನ ಸ್ವೀಟ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ಫುಲ್ ಡಾರ್ಕ್ ಗ್ರೀನಲ್ಲಿ ಇರುತ್ತಲ್ಲ ಆ ಕಲ್ಲಂಗಡಿ ಹಣ್ಣು, ಇನ್ನೊಂದು ಇದಕ್ಕಿಂತ ಲೈಟ್ ಗ್ರೀನಲ್ಲಿ ಇರುತ್ತಲ್ಲ ಆ ಕಲ್ಲಂಗಡಿ ಹಣ್ಣನ್ನು ಕೂಡ ನೀವು ತಗೋಬೋದು. ಯಾವ ಹಣ್ಣಾದರೂ ಆಗುತ್ತೆ, ಕಲ್ಲಂಗಡಿ ಹಣ್ಣಾಗಿರ್ಬೇಕಷ್ಟೇ. ಇವಾಗ ಇದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಪೂರ್ತಿ ಹಣ್ಣನ್ನು ಬಳಸಿ ಈ ಸ್ವೀಟ್ನ ನಾನಿಲ್ಲಿ ಮಾಡ್ತಾ ಇರೋದು. ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಕಲ್ಲಂಗಡಿ ಹಣ್ಣಿನ ಒಳಗಡೆಯ ತಿರುಳನ್ನು ಎಲ್ಲದೂ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕೊತಾ ಇದ್ದೀನಿ. ಈ ತಿರುಳನ್ನು ಮಾತ್ರ ನಾವು ಬಳಸ್ತಾ ಇರೋದು. ನಾರ್ಮಲಾಗಿ ತಿನ್ನೋದಕ್ಕೂ ಕೂಡ ತಿರುಳನ್ನೇ ಬಳಸೋದು. ಆದರೆ ಕೆಲವರು ಈ ಕಲ್ಲಂಗಡಿ ಹಣ್ಣಿನ ಹೊರಗಡೆ ಭಾಗ ಸಿಪ್ಪೆ ಹಸಿರು ಕಲರ್ದು ಏನಿದೆ ಅದನ್ನು ಬಳಸ್ಕೊಂಡು ದೋಸೆ ಚಟ್ನಿ ಎಲ್ಲ ಮಾಡ್ತಾರೆ. ಹಾಗಾಗಿ ನಾನಿಲ್ಲಿ ತಿರುಳನ್ನು ಮಾತ್ರ ಬಳಸ್ತಾ ಇರೋದು ಅಂತ ಹೇಳ್ತಾ ಇರೋದು. ಈ ಹಣ್ಣನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಬೀಜನ ನಾವು ತೆಗೆಯೋದು ಬೇಡ. ಬೀಜದಲ್ಲಿ ಯಾವುದೇ ಕಹಿ ಅಂಶ ಇಲ್ಲದೆ ಇರೋದ್ರಿಂದ ಬೀಜಗಳನ್ನು ತೆಗಿದೇನೆ ಹಾಗೇನೆ ನಾನಿಲ್ಲಿ ಸ್ವೀಟ್ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಕಟ್ ಮಾಡ್ಕೊಂಡಿರುವಂಥ ಕಲ್ಲಂಗಡಿ ಹಣ್ಣಿನ ತಿರುಳನ್ನು ಎಲ್ಲವನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಸಿಹಿಗೆ ಬೇಕಾದಷ್ಟು ಸಕ್ಕರೆಯನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಕಲ್ಲಂಗಡಿ ಹಣ್ಣಲ್ಲಿ ಸಿಹಿ ಅಂಶ ಇರೋದ್ರಿಂದ ಸ್ವಲ್ಪ ಸಕ್ಕರೆನ ನಾನಿಲ್ಲಿ ಬಳಸಿದ್ದೀನಿ. ಗ್ರೈಂಡ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಸ್ಟೇನರ್ ತೊಗೊಂಡು ಅದರಲ್ಲಿ ಹಣ್ಣಿನ ರಸನ ಸಪ್ರೇಟ್ ಮಾಡ್ಕೋಬೇಕು. ಬೀಜ ಸಮೇತ ನಾವು ಹಾಕಿದ್ವಲ್ಲ, ಆ ಬೀಜ ಕಪ್ಪು ಕಪ್ಪು ಅಂಶ ಇರುತ್ತೆ, ಆದ್ದರಿಂದ ಸ್ಟೇನರಲ್ಲಿ ಚೆನ್ನಾಗಿ ಇದನ್ನು ಸೋಸ್ಕೋಬೇಕು. ನಂತರ ಒಂದು ಬೌಲ್ಗೆ ನಾಲ್ಕು ಚಮಚದಷ್ಟು ಕಾರ್ನ್ಫ್ಲೋರ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಆನಂತರ ಕಲ್ಲಂಗಡಿ ಹಣ್ಣಿನ ರಸನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರನ್ನು ಕೂಡ ಹಾಕ್ಬೋದು, ಮತ್ತು ಎಕ್ಸ್ಟ್ರಾ ನೀರು ಹಾಕೋದು ಬೇಡ ಅಂತ ಹೇಳಿ ನಾನು ಕಲ್ಲಂಗಡಿ ಹಣ್ಣಿನ ರಸವನ್ನೇ ಹಾಕಿದ್ದು. ನಂತರ ಇದನ್ನು ಮೊದಲೇ ನಾವು ಮಾಡಿಟ್ಕೊಂಡಿದ್ವಲ್ಲ ಜ್ಯೂಸು, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ ನಾವು ಮಿಕ್ಸ್ ಮಾಡ್ಕೊಂಡಿರುವಂಥ ಹಣ್ಣಿನ ರಸನ ಹಾಕ್ಕೋಬೇಕು. ನಂತರ ನಿಧಾನ ಉರಿನಲ್ಲಿ ಇದನ್ನು ಚೆನ್ನಾಗಿ ಕೈಯಾಡ್ತಾ ಇರಬೇಕು. ಇದರಲ್ಲಿ ಗಂಟುಗಳಾಗಬಾರ್ದು. ಅಂದರೆ ನಾವು ಕಾರ್ನ್ಫ್ಲೋರ್ನ ಹಾಕಿದ್ವಲ್ಲ, ಹಾಗೆ ಬಿಟ್ಬಿಟ್ರೆ ಸಣ್ಣ ಸಣ್ಣ ಗಂಟುಗಳಾಗಿ ಚೆನ್ನಾಗಾಗೋದಿಲ್ಲ ಸ್ವೀಟ್ ಮಾಡೋದಕ್ಕೆ. ಅದರಿಂದ ನಿಧಾನ ಊರಿನಲ್ಲಿ ಹಣ್ಣಿನ ರಸ ಕುದ್ದು ಗಟ್ಟಿಯಾಗೋ ತನಕನೂ ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು. ಆವಾಗ ಗಂಟುಗಳಾಗೋದಿಲ್ಲ. ಇವಾಗ ಒಂದು ಐವತ್ತು ಪರ್ಸೆಂಟು ಚೆನ್ನಾಗಿ ಕುದ್ದಿದೆ. ಈ ಟೈಮಲ್ಲಿ ಸ್ವಲ್ಪ ತುಪ್ಪನ ಹಾಕಿದರೆ ತಳ ಹಿಡಿಯುವಂಥ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಆದ್ದರಿಂದ ಸ್ವಲ್ಪ ರುಚಿನೂ ಜಾಸ್ತಿ ಇರುತ್ತೆ ಅಂತೇಳಿ ಸ್ವಲ್ಪ ಒಂದು ಚಮಚದಷ್ಟು ತುಪ್ಪನ ಹಾಕಿದ್ದೀನಿ. ಇವಾಗ ಪೂರ್ತಿಯಾಗಿ ಗಟ್ಟಿಯಾಗ್ತಾ ಬಂದಿದೆ. ಹಣ್ಣಿನ ರಸ ಜಾಸ್ತಿಯಾಗಿ ಕಾರ್ನ್ಫ್ಲೋರ್ ಕಡಿಮೆ ಆಯಿತು ಅಂದ್ರೂ ಕೂಡ ಬೇಗ ಗಟ್ಟಿಯಾಗೋದಿಲ್ಲ. ಆದ್ದರಿಂದ ಬೇಕು ಅನಿಸಿದರೆ ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕೋಬೋದು. ನಾನು ಹಾಕಿರೋ ಮೆಷರ್ಮೆಂಟಲ್ಲಿ ಕಾರ್ನ್ಫ್ಲೋರು ಕರೆಕ್ಟಾಗಿತ್ತು, ಅದರಿಂದ ಬೇಗನೆ ಗಟ್ಟಿ ಆಯಿತು. ಕಡಿಮೆ ಆಯಿತು ಅಂತಂದರೆ ನೀವು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ನ ನೀರು ಮಾಡಿಬಿಟ್ಟು ಆ ಮಿಶ್ರಣ ಜೊತೆ ಹಾಕಿದರೆ ಮತ್ತೆ ಗಟ್ಟಿಯಾಗುತ್ತೆ. ಇವಾಗ ರೆಡಿಯಾಗಿದೆ. ಮತ್ತೆ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ಇದನ್ನು ಫ್ರಿಜ್ ಒಳಗಡೆ ಇಟ್ಟಿದ್ದೆ. ಒಂದು ಎರಡರಿಂದ ಮೂರು ಗಂಟೆ ಇಟ್ಟರೆ ಗಟ್ಟಿಯಾಗತ್ತೆ. ಫ್ರಿಜ್ಜಲ್ಲಿಟ್ಟು ಗಟ್ಟಿಯಾದಮೇಲೆ ಇವಾಗ ನಾನು ಸ್ವೀಟ್ನ ತೆಗೆದಿದ್ದೀನಿ. ನಂತರ ಇದನ್ನ ಕಟ್ ಮಾಡ್ಕೋಬೇಕು. ಬೇರೆ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಆನಂತರ ಕಟ್ ಮಾಡ್ತಾಯಿದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿದೆ.
ಸ್ವಲ್ಪ ಗಟ್ಟಿಯಾಗಿರಬೇಕು ಅಂತಂದರೆ ಕಾರ್ನ್ಫ್ಲೋರ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸ್ವಲ್ಪ ಕಾರ್ನ್ಫ್ಲೋರ್ ಜಾಸ್ತಿ ಆಯಿತು ಅಂತಂದರೆ ಹಲ್ವಾ ಥರ ಆಗುತ್ತೆ. ನಾನು ಮಾಡಿರೋದು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಕಲರು ನೋಡಿ, ಕಲರು ಹಾಕಬೇಕಾಗಿಲ್ಲ, ಹಾಗೆಯೇ ಈಸಿಯಾಗಿ ಮಾಡ್ಕೋಬೋದು. ಕಲ್ಲಂಗಡಿ ಹಣ್ಣು ಒಂದು ಇದ್ದರೆ ಸಾಕು, ಬರೀ ಹಣ್ಣನ್ನು ತಿನ್ನೋ ಬದಲು ಈ ರೀತಿ ಒಂದು ಸ್ವೀಟಾಗಿ ಮಾಡ್ಕೋಬೋದು. ಅದಲ್ಲದೆ ಇಲ್ಲಿ ನಾನು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ತೊಗೊಂಡಿದ್ದೀನಿ. ಇದನ್ನು ಮಾಡಿರುವಂಥ ಸ್ವೀಟ್ ಮೇಲೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಿದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ತುಂಬಾ ರಿಚಾಗಿ ಕಾಣಿಸುತ್ತೆ. ಅಂದರೆ ಬೇರೆ ನಾವು ಬೇಕ್ರಿಯಿಂದ ತಂದಿರೋ ಸ್ವೀಟೆಲ್ಲ ಇರುತ್ತಲ್ಲ, ಆ ರೀತಿ ಕಾಣಿಸುತ್ತೆ. ಮನೆಯಲ್ಲಿ ಮಾಡಿದ್ದು ಅಂತ ಯಾರಿಗೂ ಗೊತ್ತೇ ಆಗಲ್ಲ. ಕಲ್ಲಂಗಡಿ ಹಣ್ಣಿನ ಸೀಸನಲ್ಲಿ ಕಲ್ಲಂಗಡಿ ಹಣ್ಣು ತಿಂದಿರ್ತೀವಿ, ಹಾಗೆ ಜ್ಯೂಸ್ ಮಾಡಿ ಕುಡ್ದಿರ್ತೀವಿ. ಆದರೆ ಈ ರೀತಿಯಾಗಿ ಸ್ವೀಟೆಲ್ಲ ಮಾಡಿ ತಿನ್ನೋದು ತುಂಬಾ ಕಡಿಮೆ. ನೀವು ಕೂಡ ಮನೇಲಿ ಈ ಸ್ವೀಟ್ನ ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.